ಲಯನ್ಸ್ ಅಂತರರಾಷ್ಟ್ರೀಯ ಜಿಲ್ಲೆ ಮುನ್ನೂರ ಹದಿನೇಳು ಸಂಸ್ಥೆ ವತಿಯಿಂದ ಪ್ರಥಮ ವಾರ್ಷಿಕ ಜಿಲ್ಲಾ ಸಮಾವೇಶ ಮೈಸೂರಿನ ಕರಾಮುವಿ ಘಟಿಕೋತ್ಸವ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಹೈಕೋರ್ಟ್ ನ್ಯಾಯಮೂರ್ತಿ ಎಚ್ ಪಿ ಸಂದೇಶ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಶಿಕ್ಷಣವು ವ್ಯಕ್ತಿಗೆ ಸ್ವಾಸ್ಥ್ಯ, ಸಮಾಜ ನಿರ್ಮಾಣ ಕಾರ್ಯಕ್ಕೆ ಮುನ್ನುಗ್ಗುವ ಧೈರ್ಯ ಮತ್ತು ಆಲೋಚನೆಯನ್ನು ನೀಡುತ್ತೆ. ಆರೋಗ್ಯವು ಸದೃಢತೆಯ ಜೊತೆಗೆ ಉತ್ಸಾಹ ನೀಡುತ್ತೆ. ಆದ್ದರಿಂದ ಸರ್ಕಾರಗಳು ಎಲ್ಲರಿಗೂ ಉಚಿತವಾಗಿ ಶಿಕ್ಷಣ ಮತ್ತು ಆರೋಗ್ಯ ಸೇವೆ ನೀಡಬೇಕು. ಆಗ ಮಾತ್ರ ದೇಶದ ಪ್ರಗತಿ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಶಿಕ್ಷಣ ಮತ್ತು ಆರೋಗ್ಯ ಅಂದ್ರೆ ನಾವು ಸ್ವಲ್ಪ ಈಗ ಈ ಸ್ವಾತಂತ್ರ್ಯ ಬಂದ ಮೇಲೆ ಹಾದಿ ತಪ್ಪಿದ್ದೇವೆ. ಯಾತಕ್ಕೋಸ್ಕರ ಈ ಮಾತನ್ನ ಹೇಳ್ತಾ ಇದ್ದೇವೆ ಅಂತಂದ್ರೆ, ಶಿಕ್ಷಣ ಮತ್ತೆ ಆರೋಗ್ಯ ಇವೆರಡು ಇವತ್ತು ವ್ಯಾಪಾರೀಕರಣ ಆಗಿದೆ. ವ್ಯಾಪಾರೀಕರಣ ಯಾಕಾಗಿದೆ ಅಂದ್ರೆ, ನೀವು ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಸ್ಥಿತ್ಯಂತರಗಳನ್ನು ನೀವು ನೋಡ್ತಾ ಇದ್ದೀರಿ. ಅದರಲ್ಲೂ ನೀವು ಲಯನ್ಸ್ನವರು ಬಹಳ ಮುಖ್ಯ ಒಂದು ಆದ್ಯತೆಯನ್ನು ಕೊಡುವುದರ ಮೂಲಕ ಈಗ ನೀವು ತೋರಿಸಿದ್ರೆ ಎಷ್ಟೊಂದು ಸೇವೆಯನ್ನು ಮಾಡಿದ್ದೀರಿ ಅಂತೇಳಿ. ಹೆಚ್ಚಿನದಾಗಿ ಆರೋಗ್ಯದ ಕಡೆ ನೀವು ಗಮನ ಹರಿಸಿ, ಯಾರು ಅಂಗವಿಕಲರಿರ್ಬೋದು, ಸಮಾಜದಲ್ಲಿ ಯಾವರಿಗೆ ಆರೋಗ್ಯ ಇಲ್ವೋ ಅಂಥವರಿಗೆ ಅದನ್ನ ಸೇವೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಅಂದ್ರೆ ಈ ಒಂದು ಕ್ಯಾನ್ಸರ್ನ ಐಡೆಂಟಿಫೈ ಮಾಡ್ತಕ್ಕಂಥದ್ದು ಇರ್ಬೋದು, ಇತರ ಯಾವುದೇ ಒಂದು ಜನರಲ್ಲಿ ಇರ್ತಕ್ಕಂಥ ಆರೋಗ್ಯದ ಸಮಸ್ಯೆ ಇರೋ ಬಗ್ಗೆ ನೀವು ಕೆಲಸವನ್ನ ಮೊದಲಿಂದಲೂ ಮಾಡ್ತಾ ಇದ್ದೀರಿ.
ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಕೆ ದೇವೇಗೌಡ ಅವರಿಗೆ ಲಯನ್ ಭೀಷ್ಮ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ನಂತರ ಮಾತನಾಡಿದ ಅವರು, ನಾನು ಬಯಸಿ ಈ ಲಯನ್ ಸಂಸ್ಥೆಗೆ ಬರಲಿಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಒಳ್ಳೆ ಕೆಲಸಗಳನ್ನು ಮಾಡಬೇಕು. ನನ್ನ ವೃತ್ತಿಯಲ್ಲಿ ನಾನು ಎಷ್ಟೇ ಪ್ರಾಮಾಣಿಕವಾಗಿದ್ರೂ ಸಮಾಜ ಅದನ್ನು ಒಪ್ಪಿಕೊಳ್ಳಲ್ಲ ಅನ್ನೋ ಒಂದು ಮನಸ್ಸನ್ನ, ಒಳಗಿನ ಭಾವನೆಯನ್ನ ಅರಿತು ಸಮಾಜಮುಖಿ ಕೆಲಸ ಮಾಡೋದಕ್ಕೆ ಲಯನ್ ಸಂಸ್ಥೆಗೆ ಬಂದೆ ಎಂದರು.
ಬಯಸಿ ಈ ಲಯನಿಸಮ್ಗೆ ಬರಲಿಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಒಳ್ಳೆ ಕೆಲಸಗಳನ್ನ ಮಾಡಬೇಕು. ನನ್ನ ವೃತ್ತಿಯಲ್ಲಿ ನಾನು ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಸಮಾಜ ಅದನ್ನು ಒಳ್ಳೆ ಕೆಲಸ ಮಾಡ್ದ ಅಂತ ಒಪ್ಕೊಳ್ಳಲ್ಲ ಅನ್ನೋ ಒಂದು ಮನಸ್ಸಿನ ಒಳಗಿದ್ದ ಭಾವನೆಯನ್ನು ಅರಿತು ಸಮಾಜಮುಖಿ ಕೆಲಸ ಮಾಡ್ಬೇಕಾದ್ರೆ ಯಾವುದಾದ್ರು ಒಂದು ವೇದಿಕೆ ಬೇಕು ಅಂತ ಅನ್ನಿಸ್ದಾಗ ನನಗೆ ಆ ದಾರಿಯನ್ನು ತೋರಿಸ್ಕೊಟ್ಟವರು ನನ್ನ ಇಲಾಖೆಯಲ್ಲಿ ಹಿರಿಯ ಅಧಿಕಾರಿಗಳಾಗಿ ಕೆಲಸ ಮಾಡ್ತಿದ್ದಂಥ ದಿವಂಗತ ರಾಜ್ ರಾಜಪ್ಪ ಗೌಡರು.
ಪ್ರತಿ ನನ್ನ ಸಂಸ್ಥೆ, ಮಾತೃ ಸಂಸ್ಥೆ, ಸೆಂಟ್ರಲ್ ಸಂಸ್ಥೆ, ಬಹಳಷ್ಟು ಜನ ಇಂಜಿನಿಯರ್ಸ್ಗಳನ್ನೇ ಹೊಂದಿದ್ದಂಥ ಸಂಸ್ಥೆ. ಇಂಜಿನಿಯರಿಂಗ್ ಚೀಫಿಂದ ಹಿಡಿದು ಜೂನಿಯರ್ ಇಂಜಿನಿಯರ್ವರೆಗೂ ಇದ್ದಂಥ ಅನೇಕ ಹೆಚ್ಚಿನ ಸಂಖ್ಯೆಯ ಸದಸ್ಯರು ಇಂಜಿನಿಯರ್ಸ್ಗಳಾಗಿದ್ದರು. ಅವರೆಲ್ಲರಲ್ಲಿ ನಾನು ಚಿಕ್ಕವನಾಗಿದ್ದೆ ಎರಡು ಸಾವಿರದ ಒಂದರಲ್ಲಿ ನಾನು ಸದಸ್ಯನಾದಾಗ.
ಜಿಲ್ಲಾ ರಾಜ್ಯಪಾಲರಾದ ಡಾಕ್ಟರ್ ಎನ್ ಕೃಷ್ಣೇಗೌಡ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನೂತನ ಜಿಲ್ಲೆಗಳನ್ನು ಪ್ರಾರಂಭ ಮಾಡಿ ನೂತನ ಸದಸ್ಯನ ಸೇರ್ಪಡೆ ಮಾಡುವಲ್ಲಿ ನಾವು ಮಲ್ಟಿಪಲ್ನಲ್ಲಿ ಪ್ರಥಮ ಸ್ಥಾನ ಕಾಯ್ದುಕೊಂಡು ಬಂದಿದ್ದೇವೆ. ಈ ಸಾಧನೆಗೆ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು.
ನಂಬರ್ ಒಂದನೇ ಸ್ಥಾನವನ್ನು ಪಡೀಲಿಕ್ಕೆ ಉತ್ತಮವಾದ ಅವಕಾಶ ಸಿಕ್ತು. ಸದಾವಕಾಶವನ್ನು ನಾವು ಚಾಲೆಂಜ್ ಆಗಿ ತೆಗೆದುಕೊಂಡು ಮಾಡಿರ್ತಕ್ಕಂತಹ ಈ ಒಂದು ಜಿಲ್ಲೆಯ ಸದಸ್ಯತ್ವದ ಸಂಖ್ಯೆಯಲ್ಲಿ ಹೆಚ್ಚಳವಾಗಿರೋದ್ರಿಂದ ನಾವು ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದನೂ ಈ ಕ್ಷಣದವರೆಗೂ ನೂತನ ಜಿಲ್ಲೆಗಳನ್ನು ಪ್ರಾರಂಭದಲ್ಲಿ ಹಾಗೂ ನೂತನ ಸದಸ್ಯರುಗಳನ್ನು ಸೇರ್ಪಡೆ ಮಾಡುವಂತಹ ಒಂದು ವಿಷಯದಲ್ಲೂ ಸಹ ನಾವು ಮಲ್ಟಿಪಲ್ನಲ್ಲಿ ಪ್ರಥಮ ಸ್ಥಾನವನ್ನು ಕಾಯ್ದುಕೊಂಡು ಬಂದಿದ್ದೀವಿ. ಈ ಒಂದು ಸಾಧನೆಗೆ ಸಹಕರಿಸಿದ ಹಾಗೂ ಈ ಸಾಧನೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇಂಟರ್ನ್ಯಾಷನಲ್ ಡೈರೆಕ್ಟರ್ ವಿಬಿ ಕೃಷ್ಣಾರೆಡ್ಡಿ ಮಾತನಾಡಿ, ವೈದ್ಯ ಸಂಜಯ್ ಸಿಂಗ್ ಮತ್ತು ನಿಮ್ಮ ಜಿಲ್ಲೆಯ, ಅದರಲ್ಲೂ ವಿಶೇಷವಾಗಿ ಮಂಡ್ಯ, ಮೈಸೂರು ಜಿಲ್ಲೆಗಳ ಸಹಾಯದಿಂದ ನಾವು ಮೂರು ತಿಂಗಳುಗಳ ನಿರಂತರ ಹದಿಮೂರು ಸಾವಿರ ಸದಸ್ಯರು ಸಾರ್ವಜನಿಕರನ್ನು ಪರೀಕ್ಷಿಸಿದ್ದೇವೆ ಮತ್ತು ವೈದ್ಯಕೀಯ ಅಗತ್ಯವಿರುವ ಜನರಿಗೆ ಐನೂರಕ್ಕೂ ಹೆಚ್ಚು ಉಚಿತ ಶ್ರವಣ ಸಾಧನಗಳನ್ನು ಒದಗಿಸಿದ್ದೇವೆ ಎಂದರು.
And we had three months continuous speech and hearing camps with the help of Doctor S R Chandrasekhar Institute of Speech and Hearing and the Lions Clubs of your district, especially Mandya, Mysore revenue districts. I'm sure most of you are aware that we have screened thirteen thousand members, public, during these mobile speech and hearing camps. And I'm glad to inform as the chairperson and director of the institute that we have provided five hundred, more than five hundred free hearing aids for the people who need hearing aids.
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಧೀಶೆ ಪ್ರಭಾವತಿ ಎಂ ಹಿರೇಮಠ್, ಬಿಎಸ್ ರಾಜಶೇಖರಯ್ಯ, ಪದಾಧಿಕಾರಿಗಳಾದ N Subrahmanya, K L Rajashekar, T H Venkatesh, K Kantharaju, Anand ಹಾಜರಿದ್ದರು.